ತೆಂಗಿನ ಗಿಡ ಹಚ್ಚಿದ್ರಲ್ಲ, ಮತ್ತು ಜೊತೆ ಜೊತೆಯಲ್ಲಿ ಮತ್ತೆ ಯಾವ ಹಾಂ ಯಾವ ಗಿಡ ಹಚ್ಚಿರಿ?
ಈಗ ಜೊತೆಗೆ ನೋಡ್ರಿ, ಹೆಬ್ಬೇವು ಅಂತೇಳಿ ಹಚ್ಚಿದ್ದು ರೀ.
ಹಾಂ ಹ್ಞೂ ರೀ.
ಅವಾಗ ಒಂದು 8-9 ವರ್ಷದಿಂದ ರೀ.
ಹ್ಞೂ ಹ್ಞೂ ರೀ.
ಎಷ್ಟು ಒಂದು 100 ಗಿಡ ಹಚ್ಚಿದ್ವಿ. ಈಗ ಅವು 70 ಗಿಡ ಉಳಿದ್ವು. ಇನ್ನು ಹೋದ ವರ್ಷ ರೀ
ಹ್ಞೂ
ಕಟಾವು ಮಾಡಿಸಿದ್ರಿ 70 ಗಿಡ. ಅವ್ರು ಒಯ್ದ್ರು, ಅವರು ಫ್ಯಾಕ್ಟ್ರಿ ಅವ್ರು ಏನೋ ಪ್ಲೌಡ್ ಮಾಡಕ್ಕಂತ ಒಯ್ದ್ರು ರೀ.
ಹ್ಞೂ ಹ್ಞೂ ರೀ.
1,70,000 ರೂಪಾಯಿ ಆತು ರೀ 70 ಗಿಡಕ್ಕೆ.
70 ಗಿಡಕ್ಕೆ ಬರೀ ಜೊತೇಲಿ ತಾಳೆ ಕೃಷಿ ಜೊತೆಲಿ
ಹ್ಞೂ, ಈ ಜೊತೆಗೇನು ಸೈಡ್ ಹಚ್ಚಿದ್ದೀವಿ ಏನು ರೀ, ಆದ್ರೆ ತಾಳೆ ಗಿಡದಾಗ ಅಲ್ರಿ, ಬಾರ್ಡ್ರಿಗೆ ಹಚ್ಚಿದ್ದೀವಿ ರೀ.
ಬಾರ್ಡ್ರಿಗೆ ಹಚ್ಚಿದ್ದ. ಹಾಂ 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 ಹಾಂ
ಬಾರ್ಡ್ರಿಗೆ ಅದು ಆ್ಯಕ್ಚುಲಿ ಸಾಗವಾನಿ ಗಿಡ ಹಚ್ಚಿರಿ. ಒಂದು 300 ಗಿಡ ಹಚ್ಚಿದ್ವಿ. ಒಂದು ಈಗ ಸದ್ಯ ಒಂದು 250 ಗಿಡ ಅದಾವ ಸಾಗವಾನಿ.
ಹೌದಲ್ಲ ರೀ.
ಇಲ್ಲಿ ಐತೆ ನೋಡ್ರಿ ಈಗ ಸದ್ಯ ನೋಡ್ರಿ.
ಹಾಂ, ಅದು ರೇಟ್ ಚಲೋ ಆಗುತ್ತಲ್ಲ ರೀ ಸರ?
ಅಲ್ಲ, ಮತ್ತೆ ಅವು ಏನೋ ಒಂದು 20 ವರ್ಷ ಅಂತ. ಆದ್ರೆ ಈಗ ಸದ್ಯಕ್ಕೆ ಈಗ ನಮ್ಗೆ ತೋಟ ಮಾಡಿದಂತಂದ್ರೆ ಅದು ನೋಡ್ರಿ 1,70,000 ರೂಪಾಯಿ ಆತ.
ಹಾಂ ಹಾಂ ಹಾಂ
ಏನೋ ಹಬ್ಬ ಹೋದ ವರ್ಷ ಹೋತು ಕಟಾವು ಆತ.
ಹೋದ ವರ್ಷದ. ಹಾಂ ಹಾಂ ಹೌದು ಹೌದು ರೀ, ಹೌದು ಹೌದು.
ಈಗ ಮತ್ತೆ ಸಿಗ್ತಾವ್ರಿ ಈಗ ಮತ್ತೆ ಅವು ಏನು ಮತ್ತೆ ಸಿಗ್ತಾವ್ರಿ. ಮತ್ತೆ ಏನು ನಡೀದಿ ಮಾಡಿ ಹಿಂಗೆ ಮಾಡಕತ್ತವ್ರಿ.
ಮಾಡಕ್ಕಂತೀರಿ.
ಒಂದರಿಂದ ಒಂದು ಬರಲಿ ಅಂತ ಎಲ್ಲ ಹಚ್ಚಿವ್ರಿ ನಾವು.
ಓಕೆ ಓಕೆ ರೀ.
ಈ ತೆಂಗಿನ ಗಿಡ ಐತಿ, ಸಾಗವಾನಿ ಐತಿ, ಹೆಬ್ಬೇವು ಐತಿ, ಮಹಾಗನಿ ಐತಿ.
ಹಾಂ ಸರಿ, ಹಾಗ ಬಾರ್ಡ್ರ್ ಹಚ್ಚಿರ್ತೀರಿ.
ಹಾಂ, ಬಾರ್ಡ್ರ್ ಹಚ್ಚಿವ್ರಿ, ಬಾರ್ಡ್ರ್ ಹಚ್ಚಿವ್ರಿ.
ಹಾಂ ಹಾಂ ಓಕೆ ಸರ್, ಓಕೆ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆ ಗಜೇಂದ್ರ ತಾಲೂಕಿನ ನರೇಗಲ್ ಗ್ರಾಮಕ್ಕೆ ಬಂದಿದ್ದೀವಿ. ನರೇಗಲ್ ಗ್ರಾಮದಲ್ಲಿ ಕಳೆದ ಒಂದು 7-8 ವರ್ಷದಿಂದ ಈ ತಾಳೆ ಕೃಷಿಯಲ್ಲಿ ತುಂಬ ಅನುಭವ, ಏನಂತಾರಲ್ಲ, ತುಂಬ ಅನುಭವ ಇದೆ ತಾಳೆ ಕೃಷಿಯಲ್ಲಿ. ಅವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀವಿ. ಜೊತೆಗೆ ಈ ತಾಳೆ ಕೃಷಿಯಲ್ಲಿ ಯಾವ ಥರ ಅವರು ಆದಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾರೆ. ಬನ್ನಿ ವೀಕ್ಷಕರೇ, ಅವರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ ನಿಮಗೆ. ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ರೀ?
ನನ್ನ ಹೆಸರು ನಾರಾಯಣ ವಡ್ಡಟ್ಟಿ ಅಂತ ಹೇಳಿ ಸರ್.
ನಾರಾಯಣ ಒಡ್ಡೇಟ್ ರೀ.
ಹ್ಞೂ ಸರ್.
ಓಕೆ, ಈ ತಾಳೆ ಕೃಷಿ ಮಾಡ್ಕೊಂತ ಎಷ್ಟು ವರ್ಷ ಆಯ್ತು ರೀ?
ಸರ್ 9 ವರ್ಷ ನೋಡಿ ಸರ್ ಈಗ.
9 ವರ್ಷ ರನ್ನಿಂಗ್ ರೀ.
9 ವರ್ಷ, ಹ್ಞೂ ರೀ, 9 ವರ್ಷ ಸರ್.
ಹೇಗೆ ಅನಿಸಿದೆ ಸರ್ ನಿಮಗೆ?
ಈಗ ನಮಗಂತೂ ಒಳ್ಳೇದೇ ಅನಿಸುತ್ತೆ ಸರ್.
ಹೌದಲ್ಲ ರೀ.
ಯಾಕಂದ್ರೆ ಬೇರೆ ಪೀಕ್ ಮಾಡೋದ್ರಿಂದ, ಯಾಕಂದ್ರೆ 6 ತಿಂಗಳಿಗೆ ಒಂದು ಸರಿ ಹರಗುದು, ಬಿತ್ತುದು ಏನು ರೀ, ಆಳಿನ ಖರ್ಚು ಭಾಳ ಇದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಏನಂತಲ್ಲ ರೀ, ಒಂದು ಸರಿ ಹಚ್ಚಿಬಿಟ್ರೆ ಆಯ್ತು ರೀ, ಮತ್ತು ಏನಿಲ್ಲ ಸಮಸ್ಯೆ ಇಲ್ಲ, ಏನಿಲ್ಲ ರೀ.
ಹ್ಞೂ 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 ರೀ.
ಏನು ರೀ, ನೀರು ಗೊಬ್ಬರ ಹಾಕೊಂತ ಇದ್ನಂದ್ರೆ ಹಚ್ಚಿ 3 ವರ್ಷಕ್ಕೆ ಇಳುವರಿ ಬರೋಕೆ ಶುರು ಸ್ಟಾರ್ಟ್ ಆಗತ್ತೆ ರೀ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ
ಮೊದಲೆಲ್ಲ ಸ್ವಲ್ಪ 1 ಕ್ವಿಂಟಲ್ 2 ಕ್ವಿಂಟಲ್ ಬರ್ತಿತ್ತು ಪ್ರತಿ ತಿಂಗಳ.
ಹಾಂ ಹ್ಞೂ ರೀ.
ಈಗ 15ರಿಂದ 20 ಕ್ವಿಂಟಲ್ ಮಟ್ಟ ಬರ್ತದೆ ರೀ.
ಹೌದಲ್ಲ ರೀ.
ಬ್ಯಾಸ್ಗ್ಯಾಗ ರೀ ಒಂದು 25-30 ಕ್ವಿಂಟಲ್ ಬರ್ತೈತಿ, ಪ್ರತಿ ತಿಂಗಳು ಬರ್ತೈತಿ.
ಹಾಂ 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 ಹಾಂ
ಆದ್ರೆ ಈಗ ಮಳೆಗಾಲದಾಗ ಚಳಿಗಾಲದಾಗ ರೀ ಅದು ಸ್ವಲ್ಪ ಕಡಿಮೆ ಬರ್ತದೆ.
ಹ್ಞೂ ಹ್ಞೂ
ಅಂದ್ರೆ 18ರಿಂದ 20 ಕ್ವಿಂಟಲ್ ಹಿಂಗೆ ಬರ್ತದೆ ರೀ ಎವ್ರೇಜ್ ಬರ್ತದೆ.
ಹೌದಲ್ಲ ರೀ. ಈ ಸಸಿ ಹಚ್ಚಿದ್ರಲ್ಲ ತಾಳೆ ಗಿಡ, ಇದಕ್ಕೆ ಯಾವ ಜಾತಿ ಅಂತಾರೆ ರೀ?
ಹ್ಞೂ ರೀ, ಹ್ಞೂ ರೀ.
ಜಾತಿ ಏನು ರೀ?
ಇವು ಜಾತಿ ಬಗ್ಗೆ ನಂಗೆ ಐಡಿಯಾ ಇಲ್ಲ ರೀ. ಮತ್ತು ಅವರು ಫೀಲ್ಡ್ ಆಫೀಸರ್ ಬಂದಿರ್ತಾರೆ ರೀ, ಪ್ರತಿ ತಿಂಗಳು ಬರ್ದು ವಿಸಿಟ್ ಕೊಡ್ತಾರೆ ರೀ.
ಹಾಂ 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 ಹೌದಲ್ಲ ರೀ. ಹಾಂ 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 ಹ್ಞೂ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತಾರೆ ಗಿಡನ ನೀವು ಎಷ್ಟು ಅಂತೀರಿ?
ಬಂದು ಅವ್ರು ಏನು ಮಾಡ್ಬೇಕು ಏನಿಲ್ಲ ಅನ್ನೋದು ಹೇಳಿ ಹೇಳಿ ಹೋಗ್ತಾರೆ. ಇದು 25ರಿಂದ 30 ಫುಟ್ ಐತೆ ನೋಡ್ರಿ, ಗಿಡದಿಂದ ಗಿಡಕ್ಕೆ.
ಒಂದು ಗಿಡದಿಂದ ಸಾಲಿಂದ ಸಾಲಿಗೆ ರೀ?
ಅಲ್ಲ, ಅದು 25ರಿಂದ 30 ಫುಟ್ ರೀ. ಹ್ಞೂ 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 ರೀ.
ಅದು ಕೂಡ ಅಷ್ಟೇ ಇದೆ.
ಒಟ್ಟು ಡಿಸ್ಟೆನ್ಸ್ 25ರಿಂದ 30 ಫುಟ್ ಒಂದು ಗಿಡದಿಂದ ಒಂದು ಗಿಡಕ್ಕೆ ರೀ.
ಹಾಂ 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 ಪರವಾಗಿಲ್ಲ ನೋಡಿರಿ.
ಏನು ಸರ್. ಹ್ಞೂ,
ಈಗ ಹಚ್ಚಿದ್ರಲ್ಲ, ಹೇಗೆ ಒಂದು ನಿಮ್ಗೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಅನುಮಾನ ಇರ್ತೈತೆ ರೀ?
ಅಲ್ಲ, ಮೊದ್ಲು ಇತ್ತು ಬಿಡ್ರಿ, ಮೊದ್ಲು ಇತ್ತು ರೀ.
ಹಾಂ, ಹೌದಲ್ಲ ರೀ.
ಮತ್ತು ಬೇರೆ ನಾವು ಯೂಟ್ಯೂಬ್ನಾಗ ಅಲ್ಲೆಲ್ಲ ನೋಡಿದಿಲ್ಲ, ರೈತರ ಅನುಭವ ಕೇಳ್ಕೊಂಡು ಮಾಡಿದ್ವಿ ರೀ.
ಹಾಂ
ಮತ್ತು ಏನು ಅದನ್ನೆಲ್ಲ ನೋಡಿ, ಹಾಂ, ತಾಳೆ ಕೃಷ್ಣ ಇರಲಿ, ಹೊಸದು ಇರಲಿ ಅಂತೇಳಿ ಮಾಡಿದ್ವಿ ಈಗ.
ಹಾಂ ಹಾಂ ತಾಳೆ ಕೃಷಿನ ಮಾಡಿದ್ರಿ. ಹಾಂ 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 ಹಾಂ
ಏನು ರೀ, ನಾವು ಅವಾಗ ಫಸ್ಟ್ಗೆ ಯಾರು ಇದ್ದಿಲ್ಲ. ಈಗ ಮತ್ತೊಂದು ಇಬ್ಬರು ಹಚ್ಚಾರ ರೀ ನರಗಲ್ಗೆ.
ನರೇಗಲಾಗ ರೀ?
ನರಗಲ್ ಈಗ ಹಚ್ಚಾರ ರೀ.
ಇವಾಗ ಹಚ್ಚಾರೇನು ರೀ?
ಇವಾಗ ಹಚ್ಚಾರ ರೀ.
ಹಾಂ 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 2 ವರ್ಷ ಆಯ್ತು.
ಏನು ರೀ, ಇವಾಗ ಒಂದು 2 ವರ್ಷ ಆತ್ರಿ ಹಚ್ಚಾರ. ಹ್ಞೂ ರೀ.
ಇದಕ್ಕೆ ಏನರ ಗೌರ್ಮೆಂಟ್ನಿಂದ ಸಬ್ಸಿಡಿ ಏನು ಸಿಗ್ತೈತೇನು ರೀ?
ಈಗ ನೋಡ್ರಿ, ಅಗಿ ಫ್ರೀ ಕೊಟ್ಟಿರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಮೊದ್ಲು ಒಂದು 3 ವರ್ಷ ಗೊಬ್ಬರ ಕೊಡ್ತಾರನ್ರಿ ಬೆಳೆಸೋ ಸಲಾಗಿ.
ಹ್ಞೂ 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 ಹ್ಞೂ
ನಾವು ಅದ್ರಾಗ ನಡು ಏನರ ಗಿಡ ಸಣ್ಣ ಇರ್ತಾವಲ್ಲ ರೀ, ಇಂಟರ್ ಕ್ರಾಪ್ ಏನರ ಮಾಡ್ಕೋಬೋದು, ಏನರ ಮಾಡ್ಕೋಬೋದು.
ಏನರ ಮಾಡ್ಕೋಬೋದು ರೀ. ಹ್ಞೂ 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 ಸರಿ,
ಏನು ರೀ, ಆಮ್ಯಾಗ ಈಗ ಮತ್ತು ಇಳುವರಿ ಬರಕತ್ತಿಂದಂತೂ ಅಂತ ಏನಿಲ್ಲ. ಮೊದ್ಲು ಗೊಬ್ಬರ ಕೊಡ್ತಿದ್ರು, ಈಗೇನೋ ಈಗಲೇ 2 ವರ್ಷ ಆದ್ರೆ ಗೊಬ್ಬರ ಬಿಟ್ಟ ಕೊಡಂಗಿಲ್ಲ ರೀ.
ಕೊಡಂಗಿಲ್ಲನ್ರಿ?
ಗೌರ್ಮೆಂಟ್ನವ್ರು ಬಿಟ್ಟಾರ ರೀ.
ಹಾಂ, ಮೊದಲು ಕೊಡ್ತಾಯಿದ್ರಿ.
ಮೊದಲೆಲ್ಲ ವರ್ಷ ವರ್ಷ ಗೊಬ್ಬರ ಕೊಡ್ತಿದ್ರು ರೀ.
ಹ್ಞೂ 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 ತೋಟಗಾರಿಕೆ ಇಲಾಖೆಯಿಂದ ಬರ್ತೈತೆ ರೀ ನಿಮ್ಗೆ.
ಹ್ಞೂ ರೀ, ಬರ್ತಿದ್ರು.
ಹಾಂ, ಪರವಾಗಿಲ್ಲ ರೀ. ಈಗ ಹಚ್ಚಿ ಒಂದು 3 ವರ್ಷಕ್ಕೆ ಫಲ ಕೊಡ್ತೈತೆ ರೀ ಇದು.
ಹಾಂ ಹಾಂ, ಹಣ್ಣು ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ ರೀ.
ಹಾಂ, ಸ್ಟಾರ್ಟಿಂಗ್ ಎಷ್ಟು ಕ್ವಿಂಟಲ್ ಬರ್ತೈತೆ ರೀ ನಿಮ್ಗೆ?
ಮೊದ್ಲು ನೋಡ್ರಿ 2 ಕ್ವಿಂಟಲ್ಲು ಅದು ಪ್ರತಿ ತಿಂಗಳು ಬರ್ತಾರೆ.
ಹ್ಞೂ
2 ಕ್ವಿಂಟಲ್ಲು 4 ಕ್ವಿಂಟಲ್ ಹಿಂಗೆ ಬರ್ತಾರೆ.
ಹ್ಞೂ
ಹಂಗೆ ಹೆಚ್ಚಾಕೊಂತ ಹೆಚ್ಚಾಕೊಂತಾರೆ ರೀ.
ಹ್ಞೂ
ಅದು ಒಂದು 4-5 ವರ್ಷಕ್ಕೆ ಅಂದ್ರೆ ಇಳುವರಿ ಬರೋಕೆ ಶುರು ಆಗುತ್ತೆ ರೀ.
ಹಾಂ
5 ವರ್ಷ ಅಂತಂದ್ರೆ 5 ವರ್ಷಕ್ಕೆ 8 ಕ್ವಿಂಟಲು 10 ಕ್ವಿಂಟಲು ಬರ್ತದೆ ಪ್ರತಿ ತಿಂಗಳು ಬರ್ತೈತೆ.
ಹ್ಞೂ ಬರ್ತೈತಲ್ಲ ರೀ.
ಹ್ಞೂ ರೀ. ಈಗ 9ನೇ ವರ್ಷ ಐತಲ್ಲ ರೀ, ಅದು 18ರಿಂದ 20 ಕ್ವಿಂಟಲ್ ಬರ್ತದೆ ರೀ ಎವ್ರೇಜ್.
ಹ್ಞೂ ಹ್ಞೂ ಹೌದಾ? ಟೋಟಲಿ ಎಷ್ಟು ಎಕರೆ ಆಗಿ ಸರ್ ಇದು?
ಒಟ್ಟು 4 ಎಕರೆ ಐತೆ ರೀ.
4 ಎಕರೆ ಆಗಿ ಎಷ್ಟು ಕುಂತಂದವ್ರಿ?
220 ಗಿಡ ಅದ ನೋಡ್ರಿ, 220 ಗಿಡ ಅದಾವ.
220 ಗಿಡ ರೀ. ಹಾಂ, ಪರವಾಗಿಲ್ಲ ರೀ.
ಹ್ಞೂ ರೀ.
ಈಗ ಹಚ್ಬೇಕಾದ್ರೆ ನಿಮ್ಮ ಕಡೆ ನಿಮ್ದು ಖರ್ಚು ಎಷ್ಟು ಆಯ್ತು ರೀ ಇದ್ರಾಗ?
ನಮ್ಮ ಖರ್ಚು ಅಂದ್ರೆ ನಾವು ಅವ್ರು ಅಗಿ ತಂದಿರ್ತಾರೆ, ನಾವು ತೆಗೆದು ಆಳಿನ ಕಡೆಯಿಂದ ಹಚ್ಸಿದ್ರು ಅಷ್ಟೇ.
ಹ್ಞೂ ಹಾಂ, ಅದೊಂದೇ ಖರ್ಚು ರೀ.
ಅದಷ್ಟೇ ಖರ್ಚು.
ಎಷ್ಟು ಬಂತು ರೀ ನಿಮ್ಮ ಖರ್ಚು ಅಂದಾಜು ನಿಮ್ಗೆ?
ಯಾಗ 9-10 ವರ್ಷದಿಂದ ರೀ. ಮತ್ತೇನು ಒಂದು 3-4 ಮಂದಿ ಒಂದು 2-3 ದಿವಸ ಮಾಡಿದ್ರು, ತೆಗೆದು ಮಾಡಿದ್ರು.
ಹಾಂ, ಮಾಡಿದ್ರಲ್ಲ.
ಅಂದ್ರೆ ನಾವು ಜೆಸಿಬಿಂದ ತೆಗ್ಸಿದ್ರೆ ಮತ್ತು ಹಚ್ಚಕ್ಕೆ ಅಷ್ಟೇ ಆಳ ಕರ್ಕೊಂಡು ಹಚ್ಚಿದ್ರು.
ಹಾಂ ಹ್ಞೂ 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 ಹಾಂ, ಹಚ್ಚಿದ್ರಿ.
ಹ್ಞೂ ರೀ.
ಇವಾಗ ಚಲೋ ಅನ್ಸೈತೆ ರೀ.
ಈಗ ಹ್ಞೂ ಅಡ್ಡಿಲ್ಲ ರೀ, ಪರವಾಗಿಲ್ಲ ರೀ, ಈಗ ಚಲೋ ಐತೆ, ಒಳ್ಳೇದೈತೆ, ಏನು ಕಿರಿಕಿರಿ ಇಲ್ಲಲ್ರಿ.
ಹಾಂ,
ಅದೇನಂತಂದ್ರೆ ಈಗ ದನ ತಿನ್ನಂಗಿಲ್ಲ, ಮನುಷ್ಯರು ತಿನ್ನಂಗಿಲ್ಲ, ಏನು ತಿನ್ನ ಯಾರು ಏನು ತಿನ್ನಂಗಿಲ್ಲ, ಎಲ್ಲಿ ಇದ್ದಿದ್ದು ಅಲ್ಲೇ ಇರ್ತಾವೆ ರೀ.
ಹೌದಲ್ಲ,
ಹ್ಞೂ ರೀ. ಅದನ್ನ ಕಾಯ್ದಂತೂ ಏನಿಲ್ಲ, ಸಮಸ್ಯೆ ಇಲ್ಲ ರೀ, ಏನಿಲ್ಲ ರೀ, ಎಲ್ಲಿದ್ದಿದ್ದು ಅಲ್ಲೇ ಇರ್ತಾವೆ ರೀ.
ಸಮಸ್ಯೆ ಇಲ್ಲ. ಹಚ್ಚಿದಾಗ ಯಾವ ರೋಗಗಳು ಬರ್ತಾವನ್ರಿ ಗಿಡಕ್ಕೆ?
ಏನೂ ಇಲ್ಲ ರೀ, ರೋಗ ಅನ್ನೋದು ಸುದ್ದಿನೇ ಇಲ್ಲ ನೋಡ್ರಿ. ನಾವು ಇದುವರೆಗೆ ಒಟ್ಟು ಒಂದು ಸರ್ನ ಎಣ್ಣೆ ಹೊಡೆದಿಲ್ಲ, ಏನು ಮಾಡಿಲ್ಲ.
ಹಾಂ, ಏನಿಲ್ಲ.
ರೋಗ ಅನ್ನೋದು ಏನು ಚಿಂತೆನೇ ಇಲ್ಲ ರೀ.
ಹಾಂ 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 ಹಾಂ, ಪರವಾಗಿಲ್ಲ ರೀ.
ಬರೀ ಹ್ಞೂ ರೀ, ಹಣ್ಣು ಗೊಬ್ಬರ ನೀರು ಹಾಕ್ತಿರ್ಬೇಕು ರೀ.
ಗೊಬ್ಬರ ನೀರು ಹಾಕ್ತಿರ್ಬೇಕು.
ನಾವೀಗ 3 ತಿಂಗಳು ಒಂದು ಸರಿ ಗೊಬ್ಬರ ಹಾಕ್ತೀವಿ ರೀ.
ಹ್ಞೂ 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 ಈಗ 4 ಎಕರೆಗೆ ಎಷ್ಟು ಇಂಚ್ ನೀರು ಐತ್ರಿ ನಿಮ್ಮದು ಬೋರ್ವೆಲ್?
ಒಂದು 2,000 ರೂಪಾಯಿ ಗೊಬ್ಬರ ಹಾಕ್ತೀವಿ. ನಮ್ಮದು 2 ಇಂಚ್ ಐತ್ರಿ.
2 ಇಂಚ್ ಎಲ್ಲ ಡ್ರಿಪ್ ಮಾಡಿರಿ?
2 ಡ್ರಿಪ್ ಈಗ ಸಾಕಾಗೋದಿಲ್ಲ ರೀ, ಡ್ರಿಪ್ಪಿಗೆ ಹರಿನೀರು ಬಿಡ್ತೀವಿ ರೀ. ಈಗ ಡ್ರಿಪ್ಪಿನ ನೀರು ಸಾಕಾಗೋದಿಲ್ಲ ರೀ, ಅದಕ್ಕೆ ಹರಿನೀರು ಬಿಡ್ತೀವಿ ರೀ, ಹರಿನೀರು ಬಿಡ್ತೀವಿ ರೀ.
ಹರಿನೀರು ಬಿಡ್ತೀರಿ. ಹಾಂ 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 ಹರಿನೀರು ಬಿಡ್ತೀರಿ.
ಹ್ಞೂ, ಹರಿನೀರು ಬಿಡ್ತೀವಿ ರೀ.
ಹರಿನೀರು ಬಿಡ್ತೀರಿ. ಒಂದು 2 ಇಂಚ್ ನೀರಿದ್ರೆ ಆರಾಮ ಒಂದು 200 ಒಂದು 4 ಎಕರೆ ಮೇಂಟೈನ್ ಮಾಡ್ಬೋದು ರೀ.
ಹಾಂ ಆರಾಮ್. ಹ್ಞೂ ರೀ, ಹ್ಞೂ 4 ಎಕರೆ ಆಗುತ್ತೆ ನೋಡಿರಿ ಮೇಂಟೆನ್ಸ್. ಮತ್ತು ನಾವು ಬೇರೆ ಏನಿಲ್ಲ ರೀ, ತಾಳಿಗಡ್ಕೆ ಬಿಡ್ತೀವಿ ರೀ ನೀರು.
ಹ್ಞೂ ಹಾಂ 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 ಮತ್ತು ಇಂಟರ್ ಕ್ರಾಪ್ ಹಾಕೊಂಡ್ರಿ ಗಂಧ ಅವು ಶ್ರೀಗಂಧ?
ಹ್ಞೂ ರೀ. ಶ್ರೀಗಂಧ ಹಾಂ ಮಾಡಿದ್ರಿ, ಈಗ ಇರಲಿ ಅಂತೇಳಿ.
ಹಾಂ ಹಾಂ
ಶ್ರೀಗಂಧ ಏನು ರೀ, ಪೇರು ಹಚ್ಚಿವಿ, ಇನ್ನೂ ಅಷ್ಟು ಇಳುವರಿ ಬರಕತ್ತಿಲ್ಲ ರೀ ಪೇರು.
ಹಾಂ ಶ್ರೀಗಂಧ ಹಚ್ಚಿರಿ.
ಶ್ರೀಗಂಧ ಹಚ್ಚಿವಿ ರೀ. ಒಂದಿಷ್ಟು ಅಷ್ಟೇ ಒಂದು 50 ತೆಂಗಿನ ಗಿಡ ಅದಾವೆ ರೀ ಸುತ್ತಾರ್ದ.
ಹಾಂ, 50 ತೆಂಗಿನ ಗಿಡ.
50 ತೆಂಗಿನ ಗಿಡ ಅದಾವೆ ರೀ.
ಹ್ಞೂ
ಮತ್ತೆ ಏನೋ ಇರ್ಲಿ ಅಂತ ಮಾಡೀವ್ರಿ. ಶ್ರೀಗಂಧ ಹಾಕಿವಿ, ಮತ್ತು ಮಹಾಗನಿ ಅಂತ ಸ್ವಲ್ಪ ಅವ ಅದಾವ, ಒಂದು 50 ಗಿಡ ಅದಾವ ರೀ.
ಹಾಂ ಹ್ಞೂ ಹ್ಞೂ
ಒಂದು 50 ಗಿಡ ನೀರ್ಲಣ್ಣಿನ ಗಿಡ ಹಚ್ಚಿವಿ. ಮತ್ತು ಈಗ ಸದ್ಯ ಇನ್ನು ಇಳುವರಿ ಇಲ್ಲ, ಮುಂದೆ ಬರ್ತೈತೆ, ಬರ್ತಾ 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 ಬರುತ್ತಂತ ರೀ, ಅನುಕೂಲ ಆಗುತ್ತಂತ.
ಹಾಂ ಮುಂದೆ ಬರ್ತಂತ ಅನುಕೂಲ ಆಗತ್ತಂತ
ಇರಲಿ ಎಲ್ಲ ಇರಲಿ ಅಂತ ಮಾಡೀವ್ರಿ ನಾವು.
ಮಾಡಿರಿ ಅಂತ. ಹಾಂ, ಓಕೆ ಓಕೆ.
ಒಂದಿಲ್ಲ ಒಂದರ ಬರ್ತೈತೆ ಅಂತ.
ಇವಾಗ ಒಂದು ಪ್ರತಿ ತಿಂಗಳ ಎಷ್ಟು ಕ್ವಿಂಟಲ್ ಬರ್ತೈತೆ ರೀ ಈಗ ತಾಳೆ ಗಿಡದ್ದು?
ಈಗ 18ರಿಂದ 20 ಕ್ವಿಂಟಲ್ ಬರ್ತದೆ ನೋಡ್ರಿ. ಹೋದ ತಿಂಗಳು 18 ಕ್ವಿಂಟಲ್ ಆಗಿತ್ತು, ಈಗ 20 ಕ್ವಿಂಟಲ್ ಆಗಿತ್ತು ಈ ತಿಂಗಳು.
18ರಿಂದ 20 ಕಿಲೋ.
ಈಗ ಒಂದು 4-5 ದಿವಸ ಆತು ಕೊಟ್ಟು.
ಅಂದ್ರೆ ಪ್ರತಿದಿನ ಎಷ್ಟು ಆದಾಯ ಮಾಡ್ಬೋದು ನಿಮ್ಮ ಒಂದು ಅನಿಸಿದ ಮಟ್ಟಿಗೆ? ಒಂದು 4 ಎಕರೆ ಹಚ್ಚಿದ್ರೆ ಪ್ರತಿ ತಿಂಗಳ ಎಷ್ಟು ಆದಾಯ ಮಾಡ್ಬೋದು?
ಈಗ ನಮ್ದು ಐತಿಲ್ಲ ಪ್ರಾಕ್ಟಿಕಲ್. ಈಗ 20 ಕ್ವಿಂಟಲ್ ಅಂತಂದ್ರೆ 1150 ರೂಪಾಯಿ ಐತೆ.
ಹಾಂ
ರೇಟ್ ಕಡಿಮೆ ಮಾಡ್ಯಾರ ಈಗ.
ಹಾಂ
ಮೊದ್ಲು 1500 ಇತ್ತು, ಚಲೋ ಇಳುವರಿ ಇತ್ತು, ರೊಕ್ಕ ಬರ್ತೈತೆ.
ಹಾಂ ಹಾಂ
ಈಗ 1150 ರೂಪಾಯಿನೇ ಐತ್ರಿ.
ಹ್ಞೂ
20 ಕ್ವಿಂಟಲ್ ಅಂತಂದ್ರೆ ಎಷ್ಟು ಅದ್ರಿ? 11 11 22, ಒಂದು 23,000 ಚಿಲ್ಲರೆ ಬರ್ತೈತಿ ಪ್ರತಿ ತಿಂಗಳು.
ಹ್ಞೂ 23,000.
ಹಾಂ, 23ರಿಂದ 25, 20ರಿಂದ 25 ಸಾವಿರ ನೋಡ್ರಿ ಎವರೇಜ್ ಬರ್ತೈತೆ ರೀ.
ಹಾಂ ಹಾಂ, ಆರಾಮ್. ಹಾಂ, ಬರಂದೇ ಬರ್ತೈತೆ ರೀ.
ಹ್ಞೂ ರೀ. ಯಾಕಂದ್ರೆ ಅದು ಬ್ಯಾಸ್ಯಾಗ ಸ್ವಲ್ಪ ಇಳುವರಿ ಜಾಸ್ತಿ ಬರ್ತೈತೆ ರೀ.
ಹಾಂ, ಬ್ಯಾಸಾಗಿ ಇಳುವರಿ.
ಮತ್ತು ಈಗಂತ ಲೆಕ್ಕ ಹಾಕಿದ್ರೆ ಮತ್ತು ಅಷ್ಟೇ ಆಗುತ್ತೆ, 20ರಿಂದ 25 ಸಾವಿರ ಪ್ರತಿ ತಿಂಗಳ.
ಹ್ಞೂ ಪ್ರತಿ ತಿಂಗಳು ಆದಾಯ ಆಗುತ್ತೆ.
ಒಬ್ಬರು ಪಗಾರ ಬರ್ತೈತೆ ನಂಗೆ ನೋಡ್ರಿ.
ಹಾಂ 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 ಹಾಂ.
ಗೌರ್ಮೆಂಟ್ ನೌಕರಿ ಆಗಲಿ ಏನೇ ಇರಲಿ, ಖಾಸಗಿ ನೌಕರಿ ಇರಲಿ, ಒಂದು 20ರಿಂದ 25 ಸಾವಿರ ಬರ್ತೈತೆ ಏನು.
ಮತ್ತು ಜೊತೆಯಲ್ಲಿ ಹೈನುಗಾರಿಕೆನ ಮಾಡ್ಕೊಂಡ್ರೇನು? ಇಲ್ಲ ಅವೇನು?
ಹಾಂ, ಇಲ್ಲ ಈಗ ಸದ್ಯಕ್ಕೆ ಇಲ್ರಿ, ಮಾಡೋರು ಇಲ್ರಿ, ನಮ್ಗೆ ಆಗೋದಿಲ್ಲ ಏನ್ರಿ.
ಹಾಂ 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 ಓಕೆ ಓಕೆ.
ಹಿಂಗಾಗಿ ಇಲ್ಲ, ಹಂಗೆ ಏನು ಮಾಡ್ಕೊಂಡಿಲ್ಲ ರೀ.
ಹಾಂ, ಸರಿ ಬಿಡ್ರಿ, ಚಲೋ ಐತ್ರಿ ಸರ್, ನಾವು ನೋಡ್ತಿರ್ತೀವಲ್ಲ.
ಹ್ಞೂ ರೀ. ಇಲ್ಲ ಮತ್ತು ಮಾಡಿ ಭಾಳ ಮಂದಿ ಸಾಕಷ್ಟು ಮಂದಿ ಬಂದಿರ್ತಾರೆ ರೀ, ನೋಡ್ತಾರೆ, ಖುಷಿ ಪಡ್ತಾರೆ ಏನ್ರಿ.
ಏ ಹಾಂ ಹಾಂ, ಹೌದಲ್ಲ ರೀ.
ನಾವು ಮತ್ತು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ತೀವಿ ರೀ, ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ಇಷ್ಟ ಐತೆ ನೋಡ್ರಿ.
ಓಕೆ ಓಕೆ, ಅಡ್ಡಿ ಅಲ್ಲ ರೀ.
ಎಲ್ಲ ರೈತರಿಗೆ ಹಚ್ಚಕ್ಕೆ ಅಡ್ಡಿಲ್ಲ ನೋಡ್ರಿ, ಒಳ್ಳೇದು.
ಹಾಂ ಹಾಂ, ಓಕೆ.
ಹ್ಞೂ ರೀ. ಭಾಳ ಟೆನ್ಷನ್ ಇಲ್ಲ ರೀ, ಏನಿಲ್ಲ ಏನು ರೀ.
ಹ್ಞೂ ಹಾಂ ಹಾಂ,
ಆಳಿನ ಖರ್ಚಿಲ್ಲ, ಏನು ಒಬ್ರು ಇದ್ರೆ ಮೇಂಟೆನೆನ್ಸ್ ಮಾಡ್ಬೋದು.
ಒಬ್ರು ಇದ್ರೆ ಮೇಂಟೈನ್ ಮಾಡ್ಬೋದು ರೀ.
ಹ್ಞೂ ರೀ. ನಾವು ಒಂದು ಆಳು ಇಟ್ಕೊಂಡಿವಿ ರೀ.
ಹ್ಞೂ
ನಮ್ಮದು ಬೇರೆ ಬಿಸ್ನೆಸ್ ಇರ್ತಲ್ಲ, ಹಿಂಗಾಗಿ ಒಂದು ಆಳು ಇಟ್ಕೊಂಡಿವಿ ರೀ.
ಹ್ಞೂ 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 ಮಾಡ್ತಾನಲ್ಲ ರೀ.
ಒಬ್ಬತ್ನ ಮಾಡ್ತಾನೆ. ಹ್ಞೂ ರೀ, ಮಾಡ್ತಾನೆ.
ಓಕೆ ಓಕೆ.
ಮತ್ತು ಏನು ಗೊನಿ ಕಡಿದಿದ್ದಾಗ ಯಾರು ಒಂದು ಆಳು ತೊಗೊಂಡಿರ್ತಾರೆ, ಒಂದು 2-3 ದಿವಸ ಇಬ್ಬರು ಕೂಡಿ ಮಾಡ್ತಾರೆ.
ಹಾಂ ಹಾಂ ಹಾಂ,
ಅವರು ಎಲ್ಲ ಕಡ್ದು ಒಂದು ಕಡೆ ಕೂಡಿ ಇಟ್ಟನಂದ್ರೆ ಅವ್ರು ಬಂದು ಗಾಡಿ ಬಂದಿರ್ತದೆ, ಅವ್ರು ಹಾಕಿ ಕಳಿಸ್ಬಿಟ್ರೆ ಆತು ರೀ.
ಮಾಡ್ತಾರಲ್ಲ ರೀ. ಹಾಂ ಹ್ಞೂ, ಆಯ್ತು, ಕಳಿಸ್ಬಿಡ್ತಾರೆ.
ಹ್ಞೂ ರೀ.
ಓಕೆ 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 ರೀ, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ಹೃತ್ಪೂರ್ವಕ ಧನ್ಯವಾದಗಳು ರೀ.
ಸರಿ, ನಮಸ್ಕಾರ.
ಹಾಂ, ನಮಸ್ಕಾರ.
ಆಯ್ತು ರೀ, ನಮಸ್ಕಾರ.
ಹಾಂ, ನೋಡಿದ್ರ ರೈತ ಬಂದವರೇ, ನಮ್ಮ ನಾರಾಯಣ ಸರ್ ತಾಳೆ ಕೃಷಿ ಜೊತೆಯಲ್ಲಿ ಬಾರ್ಡ್ರಲ್ಲಿ ಹೆಬ್ಬೆ ಹಚ್ಚಿದ್ರು. ಜೊತೆ ಮತ್ತು ಈಗ ಇವು ಅದಾವೆ, ಏನಂತಾರಲ್ಲ, ಸಾಗವಾಣಿ ಅದಾವೆ.
ಸಾಗವಾನಿ
ಮೊನ್ನೆ ಒಂದು 7-8 ವರ್ಷದ ಗಿಡ ಮಾರಿ ಸೇಲ್ ಮಾಡಿದ್ರು ಅವು.
8 ವರ್ಷಕ್ಕೆ ಕಟಾವು ಬಂತು ರೀ.
ಹಾಂ, ಕಟಾವು ಬಂತು ಒಂದು.
ಹೋದ ವರ್ಷ ಕೊಟ್ಟಿವಿ ನೋಡ್ರಿ 1 ಲಕ್ಷ 1,70,000 ಆತು.
ಹ್ಞೂ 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 ಏನಂದ್ರೆ ಕಡಿಮೆ ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಆಯ್ತು ಅವ್ರಿಗೆ, 70,000 ರೂಪಾಯಿ ಆದಾಯ ಆಯಿತು.
ಹ್ಞೂ ರೀ, ಹ್ಞೂ ರೀ. 70 ಗಿಡ ಇದ್ದು ರೀ.
ಏನು 70 ಗಿಡ ಇದ್ವು ರೀ.
ಹಾಂ, 1,70,000 ಆತು.
ಹಾಂ ಹಾಂ ಹಾಂ. ಏನಪ್ಪ ಅಂತಂದ್ರೆ ಇವರಿಂದ ನಾವು ಏನು ಕಲಿಬೇಕಂತಂದ್ರೆ ತಾಳೆ ಕೃಷಿ ಒಂದು ಅದ್ರ ಮ್ಯಾಗ ಫೋಕಸ್ ಜಾಸ್ತಿ, ಅದ್ರ ಮ್ಯಾಗ ಜಾಸ್ತಿ ಫೋಕಸ್, ಜೊತೆಲಿ ಇದು ಒಂದು ಸೈಡ್ ಆಗ ಬಾರ್ಡ್ರ್ ಹಚ್ಚಿರ್ತಾರಲ್ಲ, ಅದೊಂದು ಇವರೊಂದು ಇದು ಇದೆಯಲ್ಲ, ಕೃಷಿ ಅನುಭವ ಇದೆಯಲ್ಲ, ಅದು ನಮ್ಮ ಒಂದು ಕಲಿಕೆ ಆಗುತ್ತೆ.
ಹಾಂ, ಸೈಡ್, ಹಾಂ, ಸೈಡ್ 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 ಮಾಡಿ. ಹ್ಞೂ.
ಅದಕ್ಕೋಸ್ಕರ ಈ ಥರ ಒಳ್ಳೊಳ್ಳೆ ಏನಂತಾರಲ್ಲ ವಿಷಯನ ಬೇರೆಯವ್ರಿಗೆ ಕಳಿಸಿ, ಬೇರೆಯವ್ರಿಗೆ ಕಳಿಸೋದ್ರಿಂದ ನಮಗೂ ಒಂದು ಅವ್ರಿಗೂ ಒಂದು ಜ್ಞಾನ ಸಿಗುತ್ತೆ, ನಮಗೂ ಒಂದು ಏನಂತಾರಲ್ಲ ಇದರಿಂದ ತಿಳ್ಕೊತೀವಿ. ಸರಿನಾ ವೀಕ್ಷಕರೇ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿರಿ, ನಿಮ್ಮೂರು ಯಾವ್ದಂತ ಕಮೆಂಟ್ ಮಾಡಿರಿ. ನಾನಂತೂ ನರೆಗಲ ಬಂದುಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಗಜೇಂದ್ರ ತಾಲೂಕು ನರೆಗಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೇ ಇದೆ, ಇಲ್ಲಿದೆ ತೋಟ ಇದೆ. ಅಟ್ಲೀಸ್ಟ್ ನಿಮ್ಮ ಊರು ಯಾವ್ದು ಅಂತ ಕಮೆಂಟ್ ಮಾಡಿ, ನಮಗೂ ಒಂದು ಖುಷಿ ಆಗುತ್ತೆ, ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿಂದ ನೋಡ್ತಾ ಇದ್ದಾರೆ ಅನ್ನೋದೊಂದು ಒಂದೇನೋ ಒಂದು ಖುಷಿ ಇರ್ತೈತಿ. ಸರಿನಾ ವೀಕ್ಷಕರೇ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.